आगे वाले बोलो जय महावीरा, पीछे वाले बोलो जय महावीरा, अरे मुझे बोलो जय महावीरा, अरे माता की बोलो।
ಅಲ್ಲೇ ಅವ್ರಿಗೆ ಸಂಜೆ. ಸರ್, ಮುಂದೆ ಬರ್ರಿ.
ಮೊದಲನೇದಾಗಿ ನಮಸ್ಕಾರಗಳು. ಇವತ್ತಿನ ದಿನ ಸಹ ನಮ್ಮ ದೇಶಾದ್ಯಂತ ಭಗವಾನ್ ಮಹಾವೀರರ ಜಯಂತಿ ಕಾರ್ಯಕ್ರಮ ಸಹ ಇದೆ. ಆ ಒಂದು ಸಂದರ್ಭದಲ್ಲಿ ಎಲ್ಲ ಸಾರ್ವಜನಿಕರಿಗೂ ಮತ್ತು ನಾಗರಿಕರಿಗೂ ಮಹಾವೀರ ಜಯಂತಿಯ ಶುಭಾಶಯಗಳು ಸಹ. ಮತ್ತು ಈಗಾಗಲೇ ದೇಶಾದ್ಯಂತ ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024ರ ಕಾರ್ಯಕ್ರಮ ದೇಶಾದ್ಯಂತ ನಡೀತಾ ಇದೆ. 7 ಹಂತಗಳಲ್ಲಿ ಮತದಾನ ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ಮೊನ್ನೆ ದಿನ 19ನೇ ತಾರೀಕಿಗೆ ಮೊದಲನೇ ಹಂತದ ಚುನಾವಣೆ ಕಾರ್ಯಕ್ರಮ ನಡೆದಿದೆ. ಈ ಚುನಾವಣೆ ಅಂದರೆ ದೇಶಕ್ಕೆ ಒಂದು ಭವಿಷ್ಯದಲ್ಲಿ ನಮ್ಮ ಸರ್ಕಾರ ರೂಪಿಸಲಿರುವ ಮತ್ತು ನಮ್ಮನ್ನು ಆಳುವ ಅಥವಾ ನಾವು ಸಾರ್ವಜನಿಕರಾಗಿ ಉಪಯೋಗಕ್ಕಂಥ ಸರ್ಕಾರ, ಆಡಳಿತ ನೀಡ್ತಕ್ಕಂಥ ಸರ್ಕಾರ, ಉತ್ತಮವಾದಂಥ ಸದೃಢವಾದಂಥ ಸರ್ಕಾರ ನಾವು ಆರಿಸಬೇಕಾಗಿದ್ದ ಕರ್ತವ್ಯ ನಮ್ಮ ಮೇಲಿದೆ. ನಮ್ಮ ಸಂವಿಧಾನದ ಪ್ರಕಾರ ಹೇಗೆ ಕರ್ತವ್ಯ ಮತ್ತು ಹಕ್ಕುಗಳಿವೆ, ಅದೇ ರೀತಿ ನಮ್ಮ ಕರ್ತವ್ಯ ಒಂದು ಸಹ ಮುಖ್ಯವಾಗಿದೆ. ಅಂಥದ್ರಲ್ಲಿ ಮತದಾನ ಸಹ ಮಹತ್ವದದ್ದು. ಮತದಾನ ಕಾರ್ಯಕ್ರಮ ಅಥವಾ ಮತದಾನ ಮಾಡೋದು ಸಹ ನಮ್ಮ ಹಕ್ಕು ಜೊತೆಗೆ ನಮ್ಮ ಮೂಲ ಕರ್ತವ್ಯವೂ ಸಹ ಹೌದು. ದೇಶಕ್ಕಾಗಿ ಅಥವಾ ನಮಗಾಗಿ ನಾವು ಏನು ಹಕ್ಕುಗಳನ್ನು ಕೇಳ್ತಾ ಇದ್ದೀವಿ, ಅದ್ರ ಜೊತೆಗೆ ನಾವು ಸರ್ಕಾರಕ್ಕೆ ನಮ್ಮ ಕರ್ತವ್ಯಗಳನ್ನು ಸಹ ಪಾಲಿಸಬೇಕಾಗಿದೆ. ಮತದಾನ ಅನ್ನೋದು ಸರ್ವಶ್ರೇಷ್ಠವಾದದ್ದು. ಹೇಗೆ ನಾವು ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡ್ತೀವಿ, ಅದೇ ರೀತಿ ಮತದಾನ ದಿನ ಏನು ಮತದಾನ ದಿನ ನಮ್ಮ ಕರ್ನಾಟಕ ಈ ಭಾಗದಲ್ಲಿ ಮೇ 7ನೇ ತಾರೀಕು ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಮುಂಜಾನೆಯಿಂದ ಸಂಜೆಯವರೆಗೂ ಸಹ ಸುಮಾರು ತಾಸುಗಳವರೆಗೆ ಅವಕಾಶ ಕೊಟ್ಟಿದೆ ಸರ್ಕಾರ ಅಥವಾ ಚುನಾವಣಾ ಆಯೋಗ. ಆ ಪ್ರಕಾರವಾಗಿ ನಾವು ಮುಂಚಿತವಾಗಿ ನಮಗೆ ಇಷ್ಟಪಟ್ಟಂಥ ಅಭ್ಯರ್ಥಿಗೆ, ಸೂಕ್ತವಾದಂಥ ಅಭ್ಯರ್ಥಿಗೆ ಮತ ಚಲಾಯಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ಒಂದು ಸರ್ಕಾರ, ಉತ್ತಮವಾದಂಥ ಸರ್ಕಾರ ಮತ್ತು ದೇಶದ ಅಭಿವೃದ್ಧಿ, ದೇಶದ ಒಂದು ಭವಿಷ್ಯಕ್ಕಾಗಿ ನಾವೆಲ್ಲರೂ ಮತದಾನ ಮಾಡಿ ನಮ್ಮ ಸರ್ಕಾರವನ್ನು ನಮ್ಮ ಕೈಯಲ್ಲಿ, ಪ್ರಜೆಗಳ ರಾಜ್ಯ ಇದು, ಪ್ರಜಾಪ್ರಭುತ್ವ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಗಾಗಿ, ಪ್ರಜೆಗಳೇ ನೀಡ್ತಕ್ಕಂಥ ಸರ್ಕಾರ, ಭವ್ಯವಾದಂಥ ನಮ್ಮ ಈ ಸಂವಿಧಾನ. ಆ ದಿಶೆಯಲ್ಲಿ ನಾವೆಲ್ಲ ಸಂವಿಧಾನಕ್ಕೆ ಬದ್ಧರಾಗಿ ಉತ್ತಮವಾದಂಥ ಸರ್ಕಾರ ಮತ್ತು ಚುನಾವಣೆಯನ್ನು ಮತದಾನ ಮಾಡುವುದು ನಮ್ಮೆಲ್ಲ ಕರ್ತವ್ಯ. ದಯವಿಟ್ಟು ಎಲ್ಲ ಮತದಾರರು, ಯಾರು 18 ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಎಲ್ಲ ಮತದಾರರು ಈ ಒಂದು ಚುನಾವಣಾ ಒಂದು ಮತದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಈ ಸಾರ್ವತ್ರಿಕ ಚುನಾವಣೆಯನ್ನು ಯಶಸ್ವಿಗೊಳಿಸಬೇಕಂತ ನಾವು ಈ ಒಂದು ಚುನಾವಣಾ ಮತ್ತು ನಮ್ಮ ರಾಯಭಾರಿಗಳಾದಂಥ ನಮ್ಮ ಡಾಕ್ಟರ್ ಮಾಲಿ ಪಾಟೀಲ್ ಸರ್ ಅವರು ಮತ್ತು ಮೆಹಬೂಬ್ ಕಿಲ್ಲೇದಾರ್ ಸರ್ ಅವರು ಉತ್ತಮವಾದಂಥ ಈಗಾಗಲೇ ಇಡೀ ಜಿಲ್ಲೆಯಾದ್ಯಂತ ಈ ಮತದಾನ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೆ ಸಹ ನಾವೆಲ್ಲ ಸಹಕಾರ ನೀಡಿ ಮತ್ತು ನಮ್ಮ ಸರ್ಕಾರದ ಸೂಚನೆಗಳನ್ನು, ಚುನಾವಣಾ ಆಯೋಗದ ಸೂಚನೆಗಳನ್ನು ಪಾಲಿಸುತ್ತಾ ಸುಭದ್ರವಾದಂಥ ಸರ್ಕಾರ ನಡೆಸಲಿಕ್ಕೆ ನಮ್ಮಿಂದ ನಾವು ಮತದಾನದ ಒಂದು ಹಕ್ಕನ್ನು ಚಲಾಯಿಸೋಣ ಅಂತ ಹೇಳ್ತಾ.
ಭಗವಾನ್ ಮಹಾವೀರರ ಜಯಂತಿಯ ಶುಭಾಶಯಗಳು.
ಜಗತ್ತಿಗೆ ಅಹಿಂಸಾ ಪರಧರ್ಮವನ್ನು, ಶಾಂತಿ, ಸಹಬಾಳ್ವೆ, ಸಹಿಷ್ಣುತೆಯನ್ನು ಜಗತ್ತಿಗೆ ಸಾರಿದ ಮಹಾನ್ ಸಂತ ನಮ್ಮ ಮಹಾವೀರವರ ಜಯಂತಿ. ಇವತ್ತಿನ ದಿನ ಮತದಾನ ಜಾಗೃತಿ ಯಾಕೆ ಮಾಡ್ತಾ ಇದೀವಿ ಅಂದರೆ, ಅವರು ಹಲವಾರು ತತ್ವಗಳು, ಆದರ್ಶಗಳು ಈಗಿನ ಸಂವಿಧಾನಕ್ಕೆ ಮತ್ತು ಪ್ರಜಾಪ್ರಭುತ್ವಕ್ಕೆ ಆಮೇಲೆ ಎಲ್ಲ ಪ್ರಜೆಗಳು ಅಳವಡಿಸಿಕೊಳ್ಳಬೇಕಾಗಿದೆ. ಅವರು ಹೇಳಿದ್ದು ಶಾಂತಿ, ಸತ್ಯ ಮತ್ತು ಪರಧರ್ಮ, ಅಹಿಂಸಾ ತತ್ವ ಮತ್ತು ಇನ್ನೂ ಒಂದು ನಾಲ್ಕನೇ ತತ್ವ ಕದಿಯೋದು. ಅವರು ಕದಿಯೋದನ್ನು, ಇನ್ನೊಬ್ಬರ ವಸ್ತುವನ್ನು ತಗೊಳ್ಳೋದನ್ನು ಅವರು ಬೇಡ ಅಂತ ಅವಾಗೇ ಹೇಳಿದರು ಪುಸ್ತಕ ಪೂರ್ವದಲ್ಲೇ. ಅಂದರೆ ನಾವು ಮತವನ್ನು ಹಾಕಬೇಕಾದ್ರೆ, ಮತ ಜಾಗೃತಿಯನ್ನು ನಾವು ಮಾಡಬೇಕಾದ್ರೆ, ನಾವು ಮೊದಲು ಹೇಳೋದದೇ ಮತವ ಪವಿತ್ರವಾದ ಮತ, ಅದನ್ನು ನೀವು ದಾನ ಮಾಡಬೇಕು, ಯಾವ ಕಾರಣಕ್ಕೂ ಅದನ್ನು ಮಾರಾಟ ಮಾಡಬಾರ್ದು. ಹಾಗಾಗಿ ಈಗ ಮುಂದಿನ ತಿಂಗಳು ಏನು ಲೋಕಸಭಾ ಚುನಾವಣೆ ಮೇ 7ನೇ ತಾರೀಕಿದೆ. ಬೆಳಗ್ಗೆ 7 ಗಂಟೆಯಿಂದ ಸಂಜೆವರೆಗೆ 6 ಗಂಟೆವರೆಗೆ ಆ ಚುನಾವಣೆ ನಡೀತಿದೆ. ಆ ಚುನಾವಣೆಯಲ್ಲಿ ಎಲ್ಲ ಮತ ಬಾಂಧವರು, ಪ್ರಜ್ಞಾವಂತರು ಮತವನ್ನು ಹಾಕಿ ಅತ್ಯಧಿಕ ಮತವನ್ನು ಹಾಕಿ ಪ್ರಜಾಪ್ರಭುತ್ವವನ್ನು ಗೆಲ್ಲಿಸಬೇಕಂತ ಹೇಳ್ತಾ, ಮತ್ತು ಈ ಹಬ್ಬ ಏನಿದೆ, ಪ್ರತಿ 5 ವರ್ಷಕ್ಕೊಮ್ಮೆ ಏನು ನಮ್ಮ ಮತದಾನ ಹಬ್ಬ ಬರುತ್ತೆ. ಆ ದೇಶದ ಋಣವನ್ನು ನಾವು ತೀರಿಸ್ಬೇಕಾದ್ರೆ ಇದೊಂದು ನಮಗೆ ಅವಕಾಶ. ನಾವು ಮತವನ್ನು ಎಲ್ಲರೂ ಸ್ವ ಇಚ್ಛೆಯಿಂದ, ಭಕ್ತಿಯಿಂದ ಮತ ಚಲಾಯಿಸಿ ಈ ದೇಶದ ಋಣವನ್ನು ನಾವು ತೀರಿಸ್ಬೇಕಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಮಹಾವೀರ್ ಜಯಂತಿಯ ಹಾರ್ದಿಕ ಶುಭಾಶಯ.
ನಮಸ್ಕಾರ. ಮೊದಲನೇದಾಗಿ ಎಲ್ಲ ನಾಗರಿಕರಿಗೆ ಈ ಜಗತ್ತಿಗೆ ಅಹಿಂಸಾ ಪರಧರ್ಮ ಎಂದು ವಿಶ್ವಕ್ಕೆ ಸಾರಿರ್ತಕ್ಕಂಥ ಭಗವಾನ್ ಮಹಾವೀರ್ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಹಾಗೇನೆ ಮೇ 7ರಂದು ನಡೆಯುವಂತಹ ಈ ಒಂದು ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ನಾವೆಲ್ಲರೂ ಕಡ್ಡಾಯವಾಗಿ ಮತದಾನವನ್ನು ಮಾಡಿ ಪ್ರಜಾಪ್ರಭುತ್ವ ಎನ್ನುವ ಒಂದು ಬಹುದೊಡ್ಡ ಹಬ್ಬವನ್ನು ನಾವೆಲ್ಲರೂ ಗೆಲ್ಲಿಸೋಣ. ಕಡ್ಡಾಯವಾಗಿ ಎಲ್ಲರೂ ಮತವನ್ನು ಹಾಕಿ ಮತ್ತು ಹಾಕಿಸಿ ಅಂತ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಮತ್ತೊಂದು ಸಾರಿ ತಮ್ಮೆಲ್ಲರಿಗೂ ನಾನು ಮಹಾವೀರ್ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.